ಈ ವಿಕಾರಿ ಸಂವತ್ಸರದಲ್ಲಿ ಸಿಂಹರಾಶಿಯವರ ಬಗ್ಗೆ ನೋಡೋಣ. ಏನು ಅವರ ಭವಿಷ್ಯಗಳೇನಿದೆ ಅಥವಾ ಭವಿಷ್ಯವನ್ನು ಹೇಗೆ ರೂಪಿಸಿಕೊಳ್ಳಬಹುದು ಅಂತ ಹೇಳುವಂಥ ವಿಚಾರಕ್ಕೆ ಬರೋಣ. ಸಿಂಹರಾಶಿಗೆ ಏಕಾದಶ ಸ್ಥಾನದಲ್ಲಿ ರಾಹು ಇರುವುದು. ಈ ಈ ಒಂದು ಒಂದೂವರೆ ವರ್ಷ ನಾವು ಸಾಮಾನ್ಯವಾಗಿ ಎರಡು ಸಾವಿರದ ಹತ್ತೊಂಬತ್ತು ಯುಗದಿಂದ ಯುಗಾದಿ ತಗೊಳ್ಳೋಣ. ಇದರಲ್ಲಿ ಅವರಿಗೆ ಕೆಲವೊಮ್ಮೆ ಅನೇಕ ಸಲ ಸಂಕೋಚ ಪ್ರವೃತ್ತಿಗಳು ಉಂಟಾಗ್ಬೋದು. ಈಗೋ ಅದು ಹೇಗೆ ಅಂತ ಹೇಳಿದರೆ, ನಾನು ಏನಾದರೂ ಕೇಳ್ತೇನೆ ಅಥವಾ ಹೇಳ್ತೇನೆ, ನನಗೆ ನೆಗೆಟಿವ್ ಬಂದರೆ ಅಂತ ಹೇಳುವಂಥ ಒಂದು ಮನಸ್ಸಿನ ಒಳಗೆ ಚಿಂತನೆ ಮಾಡಿ ಕೇಳಬೇಕಾದದ್ದನ್ನು ಕೇಳುವುದಿಲ್ಲ. ಈ ರೀತಿಯ ಒಂದು ಮನೋಭಾವನೆಗಳು ಬಂದು ಬಿಡ್ತದೆ. ಆದರೆ ಪಂಚಮದಲ್ಲಿ ಗುರು ಇರುವುದು ಅದು ತುಂಬ ಉತ್ತಮ. ಆ ಪಂಚಮದ ಗುರು ಬುದ್ಧಿಯನ್ನು ಇನ್ನಷ್ಟು ಹೈಲೈಟ್ ಮಾಡ್ತಾನೆ. ಆದರೂ ಕೂಡ ಒಂದೆಡೆ ಈ ಸಂಕೋಚಗಳನ್ನು ಬಿಟ್ಟು ಬಿಡಿ. ಯಾಕಂತ ಹೇಳಿದ್ರೆ ನೀವು ಕೇಳಿ ನಿಮಗೆ ನಿಮ್ಮ ಮರ್ಯಾದೆ ಹೋಗುವಂಥದ್ದು, ಅವಮಾನ ಆಗುವಂಥದ್ದು ಖಂಡಿತವಾಗಿ ಇಲ್ಲ. ಗುರು ಪಂಚಮ ರಾಶಿಯಲ್ಲಿರುವಾಗ ಅವನು ಎಲ್ಲ ರೀತಿಯಲ್ಲಿಯೂ ಕೂಡ ರಕ್ಷಣೆ ಕೊಡ್ತಾನೆ. ಇನ್ನೊಂದು ಕಡೆ ನಿಮ್ಮಲ್ಲಿ ಇಷ್ಟರವರೆಗೆ ನಡೆದು ಬಂದಂತಹ ದಾರಿಗಳೇನಿರ್ತದೆ, ಬೇರೆ ಬೇರೆ ಕರ್ಮಗಳಿರ್ಬೋದು, ಅದಕ್ಕೆ ಪ್ರಶಸ್ತಿ ಸಮ್ಮಾನಗಳು ಇತ್ಯಾದಿಗಳೆಲ್ಲ ಗುರು ಸಂಚಾರ ಧನುರಾಶಿಯಲ್ಲಿ ಗುರು ಸಂಚಾರ ಕಾಲದಲ್ಲಿ ಬರಬಹುದು. ಆವಾಗ ಇಲ್ಲಿ ಕೇವಲ ಪ್ರಶಸ್ತಿಗಳು ಬರ್ತದೆ ಅಂತ ನಾವು ಕೂತ್ಕೊಂಡ್ರೆ ಬರುವುದಿಲ್ಲ. ಆವಾಗ ನಾವು ಸ್ವಲ್ಪ ನಮ್ಮ ಪ್ರಚಾರವೂ ಬೇಕಾಗ್ತದೆ. ನಮ್ಮ ಆಪ್ತರ ಮೂಲಕ ಪ್ರಚಾರ ಮಾಡುವಂಥದ್ದು, ನಾನೊಬ್ಬ ಇದ್ದೇನೆ ಅಂತ ಹೇಳುವಂಥ ಪ್ರಚಾರ ಮಾಡುವಂಥದ್ದು, ಇದನ್ನೆಲ್ಲ ಸ್ವಲ್ಪ ತನಗೆ ತಾನೇ ಹೈಲೈಟ್ ಮಾಡಿಕೊಂಡು ಹೋಗಬೇಕು. ನನಗೆ ನಾನೇ ಹೈಲೈಟ್ ಮಾಡಿಕೊಂಡು ಹೋಗುವುದು ಎಂಥದ್ದು ಅಂತ ಹೇಳುವಂಥ ಒಂದು ಭಾವನೆ ಬರಬಾರ್ದು. ಜಸ್ಟ್ ಅವರಿಗೊಂದು ನಾನೊಬ್ಬ ಇದ್ದೇನೆ ಅಂತ ಹೇಳುವಂಥದ್ದು. ಆವಾಗ ಅಲ್ಲಿ ನೀವು ಖಂಡಿತವಾಗಿ ಕೂಡ ಸಮಾಜದಲ್ಲಿ ಗುರುತಿಸಿಕೊಳ್ತೀರಿ, ಒಳ್ಳೆಯ ಸನ್ಮಾನಗಳು ಇದೆಲ್ಲ ಬರ್ತದೆ, ಒಳ್ಳೆಯ ವಿಚಾರಗಳೆಲ್ಲ ನಿಮಗೆ ಪ್ರಾಪ್ತಿಯಾಗ್ತದೆ. ಇನ್ನು ವಿವಾಹ ನವವಿವಾಹಿತರು ಅಥವಾ ಒಂದು ಕೆ ಅನೇಕ ವರ್ಷಗಳು, ಒಂದು ನಾಲ್ಕೈದು ಒಂದು ಹತ್ತು ವರ್ಷದಿಂದ ಸಂತಾನ ಇರುವುದಿಲ್ಲ, ಇದ್ದ ಬದ್ದ ದೇವರಿಗೆಲ್ಲ ಕೈ ಮುಗಿತೀರಿ, ಆಮೇಲೆ ತೊಂದರೆಗಳು, ಮನಸ್ಸಿಗೆ ದುಃಖ, ನಿಮ್ಮ ಪ್ರೋಗ್ರೆಸ್ಗಳಲ್ಲಿ ಕುಂಠಿತ ಆಗುವಂಥದ್ದು, ಅವು ಯಾವುದೋ ಒಂದು ಶಾರ್ಟೇಜ್ ಇದ್ದಾಗ ಅದು ಸಹಜ ಅದು. ಆದರೆ ಈ ಗುರು ಧನುರಾಶಿಯಲ್ಲಿ ಸಂಚಾರ ಕಾಲದಲ್ಲಿ ನಿಶ್ಚಿತವಾಗಿಯೂ ಕೂಡ ನಿಮಗೆ ಸಂತಾನ ಯೋಗ ಇದೆ ಅಂತ ಹೇಳಬೇಕು. ಒಳ್ಳೆಯ ಸಂತಾನವನ್ನು ಕೂಡ, ಅದು ಕೂಡ ಧನುರಾಶಿ ಆಯಿತು. ಧನುರಾಶಿಯಲ್ಲಿ ಅಗ್ನಿತತ್ವದ ಮಕ್ಕಳು ಹುಟ್ಟುವಂಥದ್ದು, ಒಳ್ಳೆಯ ಪ್ರತಿಭಾವಂತ ಮಕ್ಕಳು ಹುಟ್ಟುವಂಥದ್ದು, ಇದೆಲ್ಲ ಯೋಗಗಳು ನಿಮಗೆ ಪ್ರಾಪ್ತಿಯಾಗಲಿಕ್ಕಿದೆ. ಆದರೆ ಈ ಗುರುವಿಗೆ ಬಾಧಾಸ್ಥಾನ ಯಾವುದು ಅಂತ ಹೇಳಿದರೆ, ಈ ಪಂಚಮಕ್ಕೆ ಬಾಧಾಸ್ಥಾನ ಯಾವುದು ಅಂತ ಹೇಳಿದರೆ ಕನ್ಯಾ ಮಿಥುನ ಆಗ್ತದೆ. ಈ ಮಿಥುನದಲ್ಲಿ ರಾಹು ಕೂತ್ಕೊಂಡಿದ್ದಾನೆ. ಆವಾಗ ನೀವು ಆ ಬಾಧಾಧಿಪತಿ ಯಾರಿರ್ತಾನೆ ಅವನಿಗೆ ಸೇವೆ ಮಾಡಬೇಕು. ಲಕ್ಷ್ಮೀ ನಾ ಗೋಪಾಲಕೃಷ್ಣ ದೇವರು, ಆಮೇಲೆ ರಾಹು ಸಂಬಂಧವಾದಂತಹ ನಾಗದೇವರು, ಸುಬ್ರಹ್ಮಣ್ಯ ಇತ್ಯಾದಿಗಳು. ನೀವು ಅವರಿಗೆ ಹೋಗಿ ಅಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಿ. ಪ್ರಾರ್ಥನೆ ಮಾಡಿಕೊಂಡು ಆ ಸಂತಾನದ ವಿಚಾರದಲ್ಲಿ ನೀವು ಆ ದೇವರ ಪ್ರಸಾದವನ್ನು ಆ ಯಾವುದನ್ನು ಯೋಚನೆ ಮಾಡ್ತೇವೋ, ಯದ್ಭಾವಂ ತದ್ಭವತಿ, ಯಾವ ಭಾವನೆಯಲ್ಲಿ ನಾವು ಸ್ವೀಕಾರ ಮಾಡ್ತೇವೋ ಆ ಭಾವನೆ ಪ್ರಕಟ ಆಗ್ತದೆ ಅಂತೇಳಿ. ಆವಾಗ ಅಂಥ ಒಂದು ಸಾನ್ನಿಧ್ಯಕ್ಕೆ ಹೋಗಿ ನೀವು ಅದನ್ನೆಲ್ಲ ಪಡ್ಕೊಳ್ಬೋದು. ಈ ಶನಿ ಪಂಚಮ ಸ್ಥಿತಿಯಲ್ಲಿರುವುದು, ಪಂಚಮ ಸ್ಥಿತಿಯ ಶನಿ ಯಾವಾಗಲೂ ದುಃಖದಾಯಕ, ವಿನಾಕಾರಣ ನಿಷ್ಠುರಗಳು ಬರುವಂಥದ್ದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಹೀಗೆಲ್ಲ ಬರಲಿಕ್ಕೆ ಸಾಧ್ಯತೆ ಉಂಟು. ಆದರೆ ಯಾವಾಗ ಈ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರ್ತದೋ ನಾವು ಅದನ್ನು ದೊಡ್ಡ ಮಾಡಲಿಕ್ಕೆ ಹೋದರೆ ಅದು ಶಾಶ್ವತವಾಗಿ ಕೂಡ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತದೆ, ಅವರು ನಮ್ಮಿಂದ ದೂರ ಹೋಗ್ತಾರೆ. ಬಂಧು ಕಲಹ ಅಂತ ಹೇಳ್ತಾರೆ. ಅಂತಹ ಬಂಧು ಕಲಹ, ಮಿತ್ರ ಕಲಹ ಇತ್ಯಾದಿಗಳಲ್ಲಿ ಬರ್ತದೆ. ಏನೋ ಒಂದು ಒಂದು ಸಲ ಯಾವಾಗಲೂ ಫೋನ್ ಮಾಡೋ, ಫೋನ್ ಮಾಡಲಿಲ್ಲ ನಾಲ್ಕು ದಿವಸ, ಸಣ್ಣ ಸಣ್ಣ ವಿಚಾರಗಳು, ಅಲ್ಲಿ ಅವನ ಮೇಲೆ ಏನೋ ತಪ್ಪು ತಿಳುವಳಿಕೆಗಳು ಬರುವಂಥದ್ದು. ಇನ್ನು ಅವನ ನಡತೆಗಳಲ್ಲಿ ಕೂಡ ಅವನ ಸಮಸ್ಯೆ ಏನಿರ್ತದೋ ಗೊತ್ತಿರುವುದಿಲ್ಲ, ಆ ನಡತೆಗಳು ಕೂಡ ನಮಗೆ ನೆಗೆಟಿವ್ ಆಗಿಬಿಡೋದು, ಅವನ ಮೇಲೆ ಕಿಡಿಕಾರುವಂಥದ್ದು ಅಥವಾ ಹೇಳಿಕೊಡುವಂಥದ್ದು, ಇಂಥದ್ದನ್ನೆಲ್ಲ ಈ ಶನಿ ಧನುರಾಶಿಯಲ್ಲಿ ಇರುವಲ್ಲಿವರೆಗೆ ನೀವು ಮಾಡಬೇಡಿ. ಒಂದು ಕಡೆಯಿಂದ ಪೂರಕವಾದಂತಹ ಸಂತಾನ ಯೋಗಗಳು, ಇನ್ನು ಸುಮಾರು ವರ್ಷ ಒಂದು ಐವತ್ತು ವರ್ಷ ಆಗಿದ ಆದವರಿಗೆ ಅವರಿಗೇನು ಸಂತಾನ, ಅವರಿಗೆ ಪಂಚಮ ಸ್ಥಾನದಲ್ಲಿ ಗುರು ಬಂದಾಗ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಅಥವಾ ಮೊಮ್ಮಕ್ಕಳನ್ನು ಪಡೆಯುವಂತಹ ಯೋಗಗಳು, ಇಂಥದ್ದೆಲ್ಲ ನೋಡುವಂತಹ ಯೋಗಗಳು ಇಂಥದ್ದೆಲ್ಲ ಬರ್ತದೆ. ಹಾಗಾಗಿ ಈ ಸಿಂಹರಾಶಿಗೆ ಖಂಡಿತವಾಗಿ ಕೂಡ ಇದೊಂದು ಒಳ್ಳೆಯ ಸ್ಥಿತಿ ಅಂತ ಹೇಳಬೇಕು. ಪಂಚಮದಲ್ಲಿ ಶನಿ ಇದ್ದರೂ ಕೂಡ ಗುರು ಶನಿ ಒಟ್ಟಿಗೆ ಸೇರಿಕೊಂಡಾಗ ಅಲ್ಲಿ ಒಂದು ವಿವೇಚನೆ ಬರ್ತದೆ, ನಿಷ್ಠುರಗಳು ಬಾರದಾಗಿ ಗುರು ಸಹ ಸಹಾಯ ಮಾಡ್ತಾನೆ. ಇನ್ನು ಏಕಾದಶ ಸ್ಥಾನದಲ್ಲಿ ರಾಹು ಇರುವಂಥದ್ದು, ಅದನ್ನು ಈಗಾಗಲೇ ಹೇಳಿದೆ, ಪ್ರಶಸ್ತಿ ಸಮ್ಮಾನಗಳು ಅಂತೂ ಆ ಸಮ್ಮಾನಗಳನ್ನು ಪಡೆಯುವಂತಹ ಒಂದು ಸ್ಥಿತಿ, ಆ ವಾತಾವರಣ ನೀವು ಎಷ್ಟು ಖುಷಿ ಪಡ್ತೀರಿ ಅಂತ ಹೇಳಿದರೆ, ಒಂದು ವೇಳೆ ಸನ್ಮಾನ ಸಿಕ್ಕದೇ ಹೋಗ್ಬೋದು, ಆದರೂ ನೀವು ಸಮಾಜದಲ್ಲಿ ಎಲ್ಲರೂ ನಿಮ್ಮ ಹತ್ರ ಮಾತಾಡಿಸ್ತಾರೆ, ಪ್ರೀತಿಯಿಂದ ಮಾಡ ಮಾತಾಡಿಸ್ತಾರೆ, ಇನ್ನು ಖುಷಿ ಪಡ ಪಡುವಂತಹ ಒಂದು ಕಾಲ ಇದು. ಈ ರೀತಿಯ ಕಾಲವು ನಮಗೇನಾಗ್ತದೆ ಅಂತ ಹೇಳಿದರೆ ಮುಂದಿನ ದಿನಗಳಿಗೆ ಒಳ್ಳೆಯದಾಗ್ತದೆ. ಅಂದರೆ ಈ ಶನಿಯು ಮಕರ ರಾಶಿಗೆ ಹೋಗುವಾಗ ಸಿಂಹರಾಶಿಯವರಿಗೆ ಅತ್ಯಂತ ಎರಡೂವರೆ ವರ್ಷ ತುಂಬ ಲಾಭದಾಯಕ ವರ್ಷ ಆಗ್ತದೆ. ಈ ಶತ್ರುಗಳು ಏನಿರ್ತಾರೆ ಆ ಶತ್ರುಗಳೆಲ್ಲ ಹಿಂದೆ ಹೋಗ್ತಾರೆ ಅಂತೇಳಿ ಲೆಕ್ಕ. ಶತ್ರುಗಳು ಅಂತ ಹೇಳಿದರೆ ಹೊರಗಡೆ ಕತ್ತಿ ಹಿಡಿಯುವಂಥ ಶತ್ರುಗಳನ್ನು ತಿಳ್ಕೊಳ್ಬೇಡಿ, ನಮ್ಮ ಶರೀರದ ಒಳಗೆ ಇರುವಂಥ ನೆಗೆಟಿವಿಟೀಸ್ ಅದೆಲ್ಲ ದೂರಾಗಿ ಹೋಗ್ತದೆ. ಹಾಗಾಗಿ ಈ ಸಿಂಹರಾಶಿಯವರಿಗೆ ಇದು ಒಂದು ಉತ್ತಮ ಕಾಲ.
ಎರಡನೇ, ಇದರ ಪರಿಹಾರಕ್ಕಾಗಿ ನೈಸರ್ಗಿಕ ಕುಂಡಲಿಯ ಮೇಷರಾಶಿ ಬಾಧಾಸ್ಥಾನ ಆಗ್ತದೆ. ಆ ಕುಜನ ಪ್ರಯುಕ್ತವಾಗಿ ನೀವು ಧ್ಯಾನ ಮಾಡಬೇಕು. ಎರಡನೇ, ಪಂಚಮಾಧಿಪತಿ ಗುರು ಆಗ್ತಾರೆ. ಇದನ್ನು ಸ್ಪಷ್ಟವಾಗಿ ಹೇಳಿದ್ರೆ ಈಶ್ವರ ಪಾರ್ವತಿಯ ಧ್ಯಾನ ಮಾಡಬೇಕು. ಈಶ್ವರ ಪಾರ್ವತಿ ದೇವಸ್ಥಾನಕ್ಕೆ ಹೋಗಬೇಕು. ಅಲ್ಲಿ ಹೋಗಿ ನಿಮ್ಮ ಒಂದು ಕೆಲ ಹೊತ್ತುಗಳನ್ನು ಕಳೀಬೇಕು. ಅಲ್ಲಿ ಆ ದೇವರ ದರ್ಶನ ಮಾಡಬೇಕು. ಅಲ್ಲಿ ನೀವು ತುಂಬ ಸಂತುಷ್ಟರಾಗಬೇಕು. ಹೀಗೆಲ್ಲ ಮಾಡಿಕೊಂಡು ನೀವು ಅಲ್ಲಿ ಹೋಗಿ ಬಂದಾಗ ಖಂಡಿತವಾಗಿ ಕೂಡ ದೇವತಾನುಗ್ರಹ ಪ್ರಾಪ್ತಿಯಾಗ್ತದೆ. ಇಲ್ಲಿ ಒಂದು ಮಾತಿದೆ, ಅಯೋಗ್ಯ ಪುರುಷಂ ನಾಸ್ತಿ ಸಂಯೋಜಕ ಸ್ತತ್ರ ದುರ್ಲಭ ಅಂತೇಳಿ. ನೀವು ನಮ್ಮಂಥ ಜ್ಯೋತಿಷರ ಹತ್ರ ಕೇಳಿದರೆ ಅವನು ಅಯೋಗ್ಯ ಹಾಗೆ ಹೇಳಿದರೆ ನಾವು ಒಪ್ಪುದಿಲ್ಲ. ಯಾಕಂದರೆ ಆ ವಾತಾವರಣದಲ್ಲಿ ಅವನಿಗೆ ಸಂಯೋಜನೆ ಟ್ರೀಟ್ಮೆಂಟ್ ಕೊಡಲಿಕ್ಕೆ ಆಗದಿದ್ದಾಗ ಎಂಥ ಒಳ್ಳೆಯ ಮನುಷ್ಯನು ಕೂಡ ಕೆಟ್ಟ ಮನುಷ್ಯನಾಗ್ತಾನೆ. ಆವಾಗ ನಾವೇನು ಮಾಡಬೇಕು? ಸಮಾಜಕ್ಕೆ ನಮ್ಮ ತಿಳುವಳಿಕೆಯಲ್ಲಿ ಅವರನ್ನು ಒಳ್ಳೇದು ಮಾಡಲಿಕ್ಕೆ ನೋಡ್ತಾ ಇದ್ದಾಗ ಎಂಥ ಕೆಟ್ಟ ಮನುಷ್ಯನು ಕೂಡ ಒಳ್ಳೆಯವನಾಗ್ತಾನೆ. ನಾವು ಹಿಂದೆ ವಾಲ್ಮೀಕಿ ಕಥೆ ನೋಡಿರ್ಬೋದು, ಅನೇಕ ಪುರಾಣ ಕಥೆಗಳಿವೆ. ಇವತ್ತು ಅವರು ಪೂಜ್ಯರಾಗಿದ್ದಾರೆ. ಅಂದರೆ ಅಲ್ಲಿ ಅಂಥ ಒಂದು ಸಂಯೋಜಕರು ಬಂದು ಸೇರಿಕೊಂಡಿದ್ದಾರೆ. ಈ ಸಂಯೋಜಕರು ಸೇರಿ ಸೇರಲಿಕ್ಕೆ ಬೇಕಾಗಿ ನಮ್ಮ ವೈಯಕ್ತಿಕ ಉಪಾಸನೆಯನ್ನು ಮಾಡಬೇಕು. ಆ ರಾಶಿಗೆ ಸಂಬಂಧಪಟ್ಟದ್ದನ್ನು. ಯಾವುದು ವೈಯಕ್ತಿಕ ಅಂತ ಹೇಳಿದ್ರೆ ಜಾತಕವೇ ತೋರಿಸ್ತದೆ. ಅದೊಂದು ರೀತಿಯ ಮಾಸ್ಟರ್ ಬೋರ್ಡ್ ಇದ್ದಾಗೆ ಅಲ್ಲಿ ತೋರಿಸ್ತದೆ ನಿನಗಿಂಥದ್ದು ಹೃದಯಕ್ಕೆ ಸಂಬಂಧಪಟ್ಟದ್ದು, ಹೃದಯದಿಂದ ಯಾವಾಗಲೂ ಸಚ್ಚಿಂತನೆಯನ್ನು ಮಾಡುವಂಥದ್ದು, ಅಂಥದ್ದನ್ನೆಲ್ಲ ಮಾಡಿಕೊಂಡು ಬಂದಾಗ ಖಂಡಿತವಾಗಿ ಒಳ್ಳೆಯದಾಗ್ತದೆ. ಈ ಶುಭ ಸಮಯದಲ್ಲಿ ನಿಮಗೆಲ್ಲರಿಗೂ ಕೂಡ ಆ ಸಿಂಹರಾಶಿ ಅಂತ ಹೇಳುವಂಥದ್ದು ರವಿಯ ರಾಶಿಯಾಯಿತು. ಆ ರವಿಯು ಎಲ್ಲ ದೇವತೆಗಳನ್ನು ಸ್ವರೂಪಗಳನ್ನು ಕೂಡ ದಿನ ದಿನಕ್ಕೆ ಕೊಡುವವನು ಅವನು. ಆ ರವಿಯ ಪೂರ್ಣ ಅನುಗ್ರಹ ನಿಮಗಿರಲಿ, ಹುಟ್ಟಿದ್ದಕ್ಕೆ ಸಾರ್ಥಕ ಜೀವನ ಬರಲಿ. ಈ ಈ ವರ್ಷ ಈ ವಿಕಾರಿ ಸಂವತ್ಸರವು ನನಗೇನು ತೊಂದರೆ ಕೊಡಲಿಲ್ಲ, ನನ್ನ ಅಭಿವೃದ್ಧಿಗೆ ಪೂರಕ ಆಯಿತು ಹೇಳುವಂಥ ಒಂದು ಸ್ಥಿತಿ ಬರಲಿ ಅಂತೇಳಿ ದೇವರ ಹತ್ರ ನನ್ನ ಪ್ರಾರ್ಥನೆ.